ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಇವತ್ತು ಧನುರ್ಮಾಸದ ಆಚರಣೆ ಬಗ್ಗೆಯಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾ ಇರುವಂಥ ಇವತ್ತಿನಿಂದ ಶುರುವಾಗಿರುವಂಥ ಈ ಧನುರ್ಮಾಸದಲ್ಲಿ ಒಮ್ಮೆಯಾದರೂ ನೀವು ಈ ಭಗವಂತನ ಸೇವೆಗೆ ನೀವು ಪಾತ್ರರಾಗಿ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸುವಂಥವ್ರು ಇದೊಂದು ಸೇವೆನ ವರ್ಷದಲ್ಲಿ ಒಮ್ಮೆಯಾದರೂ ಒಂದು ದಿನವಾದರೂ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ತಮ್ಮಲ್ಲಿರುವಂಥ ಸಕಲ ಇಷ್ಟಾರ್ಥಗಳು ನೆರವೇರೋದಕ್ಕೆ ಪೂರಕವಾಗಿ ಇದು ಸಹಾಯ ಮಾಡುತ್ತೆ. ಯಾಕಂದರೆ ನಾವು ವರ್ಷ ಪೂರ್ತಿ ಭಗವಂತನ ಸೇವೆನ ನಾವು ಮಾಡೋಕ್ಕಾಗ್ದಲೇ ಇರೋವಂಥವ್ರು ಈ ಧನುರ್ಮಾಸದ ಮೂವತ್ತು ದಿನಗಳಲ್ಲಿ ಒಮ್ಮೆಯಾದರೂ ಒಂದೇ ಒಂದು ದಿನನಾದರೂ ನಾವು ಈ ಸೇವೆನ ನಾವು ಮಾಡಿದ್ದೇ ಆದರೆ ಭಗವಂತನಿಗೆ ಇಷ್ಟವಾಗಿ ನಮ್ಮ ಮನೆಯಲ್ಲಿರುವಂತಹ ನಿಂತೋಗಿರೋಂಥ ಕೆಲಸಗಳೆಲ್ಲ ಖಂಡಿತವಾಗ್ಲೂ ನಮಗೆ ನೆರವೇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾಕಂದರೆ ಒಂದು ವರ್ಷದ ಪೂಜೆಯ ಫಲ ನಮ್ಮಲ್ಲಿ ಸಿಗೋಕ್ಕಾಗಲಿಲ್ಲ ಅಂತ ಅನ್ನೋರು ಭಗವಂತನಿಂದ ಈ ಒಂದು ಸೇವೆನ ಒಂದು ದಿನನಾದರೂ ನಾವು ಮಾಡಿದ್ದೇ ಆದರೆ ಭಗವಂತ ನಮಗೆ ಒಂದು ವರ್ಷದಲ್ಲಿ ಕೊಡಬೇಕಾಗಿರುವಂಥ ಸೇವೆಗಳ ಪುಣ್ಯನ ನಾವು ಒಂದು ದಿನದಲ್ಲೂ ನಾವು ಇದನ್ನು ನಾವು ಪಡ್ಕೊಬೋದು. ಆ ರೀತಿ ನಾವು ಪಡೆಯೋದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ ವಿಶೇಷವಾಗಿ ನಾವು ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ದೇವತೆಗಳು ಎಚ್ಚರವಾಗಿರುವಂಥ ಸಮಯದಲ್ಲಿ ನಾವು ವಿಶೇಷವಾಗಿ ನಾವು ಒಂದು ನೈವೇದ್ಯನ ನಾವು ಮಾಡ್ಕೊಂಡೋಗಿ, ಅದರಲ್ಲೂ ದೇವಸ್ಥಾನಗಳಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ವಿಶೇಷವಾಗಿ ಸೇವೆಗೆ ಬಂದಿರುವಂಥ ಭಕ್ತಾದಿಗಳಿಗೆ ನೀವೇ ನಿಮ್ಮ ಕೈಯಾರೆ ಈ ಸೇವೆ ಮಾಡಿ ನೀವು ಈ ನೈವೇದ್ಯನ ತಯಾರಿಸಿಕೊಂಡು ಹೋಗಿ ನಿಮ್ಮ ಇಷ್ಟಾರ್ಥಗಳು ಅಂದರೆ ಯಾವುದೇ ರೀತಿಯ ಇಷ್ಟಾರ್ಥಗಳಿರ್ಬೋದು ಅದು ಬೇಗ ನೆರವೇರಬೇಕು ಅಂತ ಬಯಸೋ ಅಂಥವ್ರು ಈ ಮೂವತ್ತು ದಿನಗಳ ಕಾಲ ಒಮ್ ಒಂದು ದಿನನಾದರೂ ನೀವು ಇದನ್ನು ಸೇವೆನ ಮಾಡಿ. ಯಾರಿಗೆ ಬೇಗ ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದೀರೋ, ಯಾರು ಒಳ್ಳೆ ಉದ್ಯೋಗ ಸಿಗಬೇಕು ಅಂತ ಬಯಸ್ತಾ ಇದ್ದೀರೋ, ಅಥವಾ ನಮಗೆ ಒಳ್ಳೆ ಸಂತಾನ ಆಗಬೇಕು ಅಂತ ಬಯಸ್ತಾ ಇದ್ದೀರೋ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ಬಯಸ್ತಾ ಇದ್ದೀರೋ, ಅಥವಾ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತ ಬಯಸ್ತಾ ಇದ್ದೀರೋ, ಅಥವಾ ನಮ್ಮ ಜೀವನದಲ್ಲಿ ನಮ್ಮ ಕೆಲಸ ಕಾರ್ಯಗಳೆಲ್ಲ ನಿಂತೋಗಿದೆ, ಕೋರ್ಟು ಕಚೇರಿ ಕೆಲಸಗಳೆಲ್ಲ ಅಭಿವೃದ್ಧಿ ಆಗಬೇಕು, ಗೆಲುವು ಸಾಧಿಸಬೇಕು ಅಂತ ಬಯಸ್ತಾ ಇದ್ದೀರೋ, ಅಥವಾ ತಾವು ಪ್ರೀತಿ ಮಾಡಿದಂಥ ಹುಡುಗನ್ನ ನಾವು ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದೀರೋ, ಅಥವಾ ಇದೇ ಹುಡುಗಿನ ನಾವು ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದೀರೋ, ಅಥವಾ ಒಳ್ಳೆ ಪುತ್ರ ಸಂತಾನ ಬೇಕು ಅಂತ ಬಯಸ್ತಾ ಇದ್ದೀರೋ, ಅಥವಾ ನಮಗೆ ಅಪಮೃತ್ಯು ಕಂಟಕಗಳಿದೆ, ಆರೋಗ್ಯದ ಸಮಸ್ಯೆಗಳಿದೆ ಅಂತ ಬಯಸ್ತಾ ಇದ್ದೀರೋ, ಅಥವಾ ನಿಮಗೆ ಮಾಟ ಮಂತ್ರದ ಪ್ರಯೋಗ ಮಾಡಿ ನಮಗೆ ಶತ್ರುಗಳು ನಮಗೆ ವಿಪರೀತ ಸಮಸ್ಯೆಗಳನ್ನು ತಂದೊಡ್ಡುತ್ತಾ ಇದ್ದಾರೆ ಅಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗಬೇಕು ಅಂತ ಯಾರು ಬಯಸ್ತಾ ಇದ್ದೀರೋ ಅಂಥವರು ನೀವು ಈ ಧನುರ್ಮಾಸದ ವಿಶೇಷ ದಿನದಲ್ಲಿ, ಈ ಮೂವತ್ತು ದಿನದಲ್ಲಿ ಒಮ್ಮೆಯಾದರೂ ಈ ಒಂದು ನೈವೇದ್ಯನ ನೀವು ಮಾಡ್ಕೊಂಡೋಗಿ ದೇವಸ್ಥಾನದಲ್ಲಿ ಬರುವಂಥ ಸೇವೆ ಮಾಡಿರುವಂಥ, ದೇವಸ್ಥಾನಕ್ಕೆ ಬಂದಿರುವಂಥ ಭಕ್ತಾದಿಗಳು ಸೇವೆ ಮಾಡಿ ಮುಗಿಸಿಕೊಂಡು ಬರ್ತಾ ಇರುವಂತಹ ಭಕ್ತಾದಿಗಳಿಗೆ ನೀವೇ ನಿಮ್ಮ ಕೈಯಾರೆ ಈ ನೈವೇದ್ಯನ ನೀವು ಹಂಚಿದ್ದೆ ಆದರೆ ಈ ಎಲ್ಲ ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾಕಂದರೆ ಸ್ನೇಹಿತರೆ, ಇದು ವಿಶೇಷವಾಗಿ ದೇವರಿಗೆ ಆ ಧನುರ್ಮಾಸದಲ್ಲಿ ವಿಶೇಷವಾಗಿ ಆಚರಣೆ ಮಾಡುವಂಥ ಒಂದು ನೈವೇದ್ಯ ಆಗಿರುತ್ತೆ. ಆ ನೈವೇದ್ಯದ ಹೆಸರು ಮುದ್ಗಾನ ಅಂತ ಕರೀತಾರೆ. ಇದನ್ನು ನಾವು ವಿಶೇಷವಾಗಿ ಅಂದರೆ ಉಗ್ಗಿ ಅಂತ ಕೂಡ ಕರೀತಾರೆ. ಹೆಸರು ಬೇಳೆಯಿಂದ ಮಾಡಿರುವಂಥ ಉಗ್ಗಿ ಅಂತಲೂ ಕರೀತಾರೆ. ವಿಶೇಷವಾಗಿ ಅಕ್ಕಿ ಮತ್ತು ಅದರ ಎರಡು ಪಟ್ಟು ಹೆಸರುಬೇಳೆ, ಏಲಕ್ಕಿ ಕಾಯಿ, ಹಸಿ ಶುಂಠಿ, ಒಣಶುಂಠಿ ಹಾಕಿಯನ್ನು ಹಾಕಿ ಉಗ್ಗಿಯನ್ನು ತಯಾರು ಮಾಡಬೇಕು. ಈ ಉಗ್ಗಿಯ ಜೊತೆಗೆ ನೀವು ಬೆಲ್ಲದ ಗೊಜ್ಜನ್ನು ನೀವು ಮಾಡಿ ಅದನ್ನು ನೀವು ವಿಶೇಷವಾಗಿ ದೇವಸ್ಥಾನಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ನೀವು ಯಾರು ಈ ಉಗ್ಗಿಯನ್ನು ದೇವರಿಗೆ ಸಮರ್ಪಿಸುತ್ತಾರೋ ಅಂಥವರ ಜೀವನದಲ್ಲಿ ಅವರು ಯಾವ ರೀತಿ ಕೆಲಸಗಳು ನಿಂತೋಗಿದೆಯೋ ಆ ಕೆಲಸಗಳೆಲ್ಲ ಪ್ರಗತಿ ಹೊಂದೋದಕ್ಕೆ ಪೂರಕವಾಗಿ ಸಹಾಯ ಮಾಡುತ್ತಾರೆ. ಅದಕ್ಕೋಸ್ಕರ ನೀವು ನಿಮ್ಮ ಮನೆಯಲ್ಲಿ ನೀವೇ ನಿಮ್ಮ ಕೈಯಾರೆ ನೀವೇ ತಯಾರು ಮಾಡಿದಂತಹ ಹೆಸರು ಬೇಳೆಯಿಂದ ತಯಾರಿಸಿದಂತಹ ಉಗ್ಗಿನ ನೀವು ತಯಾರಿ ಮಾಡಿಕೊಂಡು, ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ನೀವು ಪೂಜೆ ಇದೆ ಅಂತ ಅಂದರೆ ನೀವು ಒಂದು ದಿನನಾದರೂ ಒಂದು ಎರಡು ಗಂಟೆ ರಾತ್ರಿಗೆ ನೀವು ಎದ್ದು ಸ್ನಾನ ಪೂಜೆಗಳನ್ನು ಮಾಡಿ ಮುಗಿಸಿ ನೀವು ತಯಾರು ಮಾಡಿಕೊಂಡು ಮೂರು ಅಥವಾ ನಾಲ್ಕು ಗಂಟೆಗೆ ದೇವಸ್ಥಾನಗಳು ಇನ್ನೇನು ಬೇಗ ತೆಗಿತಾ ಇದೆ ಅನ್ನುವಾಗ ಅಲ್ಲಿ ನೀವು ಹೋಗಿ ಈ ಹೆಸರು ಬೇಳೆಯಿಂದ ಮಾಡಿರೋ ಅಂತಹ ಉಗ್ಗಿನ ನೀವು ಬರೋ ಅಂಥ ಭಕ್ತಾದಿಗಳಿಗೆ ನೀವು ಹಂಚಿದ್ದೆ ಆದರೆ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಶತ್ರುಗಳ ಕಾಟ ಇದ್ದರೆ ಬೇಗನೆ ಹೋಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಕಾಳು ಮೆಣಸನ್ನು ಸ್ವಲ್ಪ ಜಾಸ್ತಿ ಹಾಕಿ, ಅದರಲ್ಲೂ ವಿಶೇಷವಾಗಿ ಹಸಿ ಶುಂಠಿನ ನೀವು ಹಾಕಿ, ಅದರಲ್ಲೂ ವಿಶೇಷವಾಗಿ ನೀವು ಏಲಕ್ಕಿ ಪುಡಿಗಳನ್ನು ನೀವು ಉದುರಿಸಿ ವಿಶೇಷವಾಗಿ ತಯಾರು ಮಾಡುವಂತಹ ಈ ಖಾರದ ಉಗ್ಗಿನ ನೀವು ಮಾಡಿ ಹಂಚೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಶತ್ರುವನ್ನು ಗೆಲ್ಲಬೇಕು, ನಮ್ಮ ಶತ್ರುಗಳು ನಮ್ಮ ನಮ್ಮ ಜೊತೆನೇ ಇದ್ದು ನಮಗೆ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇರುವಂಥವ್ರು, ಮಾಟ ಮಂತ್ರದ ಪ್ರಯೋಗಗಳಾಗಿದೆ ಅಂತ ಬಯಸ್ತಾ ಇರುವಂಥವ್ರು ಈ ಉಗ್ಗಿನ ನೀವು ತಯಾರು ಮಾಡಿ ಇವತ್ತಿನ ದಿನ ನೀವು ಹಂಚೋದ್ರಿಂದ, ಅಂದರೆ ಈ ಮೂವತ್ತು ದಿನಗಳ ಧನುರ್ಮಾಸದ ವ್ರತದ ದಿನದಲ್ಲಿ ಒಂದು ದಿನನಾದರೂ ನೀವು ಇದನ್ನು ನೀವು ಹಂಚಬೇಕಾಗುತ್ತೆ. ಈ ರೀತಿ ಹಂಚೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ನಾನು ಯಾಕೆ ಬ್ರಹ್ಮ ಮುಹೂರ್ತದಲ್ಲಿ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಬ್ರಹ್ಮ ಮುಹೂರ್ತದಲ್ಲಿ ಅದರಲ್ಲೂ ವಿಶೇಷವಾಗಿ ಧನುರ್ಮಾಸದಲ್ಲಿ ದೇವತೆಗಳು ಎಚ್ಚರಗೊಂಡಿರ್ತಾರೆ. ಆ ಎಚ್ಚರಗೊಂಡಿರುವಂಥ ದೇವತೆಗಳೇ ದೇವತೆಗಳ ಪೂಜೆಗಳಿಗೆ ಅಣಿ ಮಾಡ್ಕೊತಾ ಇರ್ತಾರೆ. ಅವರು ಕೂಡ ಅವರದ್ದೇ ಆದಂಥ ದೇವತೆಗಳಿಗೆ ಅವರು ಪ್ರಾರ್ಥನೆ ಸಲ್ಲಿಸ್ತಾ ಇರ್ತಾರೆ. ಅವರು ಪ್ರಾರ್ಥನೆ ಮಾಡೋ ಅಂಥ ಸಮಯದಲ್ಲಿ ನಾವು ಕೂಡ ನಮ್ಮ ಇಷ್ಟಾರ್ಥಗಳು ನೆರವೇರಲಿ ಅಂತ ನಾವು ಇಷ್ಟಪಡುವಂಥ ದೇವತೆಗಳನ್ನು ನಾವು ಆರಾಧನೆ ಮಾಡಿ ಈ ನೈವೇದ್ಯನ ನಾವು ಬರೋಂಥ ಭಕ್ತಾದಿಗಳಿಗೆ ನಮ್ಮ ಕೈಯಾರೆ ನಾವು ಮಾಡಿ ಹಂಚಿದ್ದೇ ಆದರೆ ನಮ್ಮಲ್ಲಿರುವಂತಹ ಯಾವುದೋ ಒಂದು ದೋಷಗಳಿಂದ ನಮ್ಮ ಮನೆಯಲ್ಲಿ ಆಗ್ತಿರುವಂಥ ಜಗಳ ಇರ್ಬೋದು, ಕದನ ಇರ್ಬೋದು, ಅಥವಾ ಶುಭ ಕಾರ್ಯಗಳು ವಿಳಂಬ ಆಗ್ತಿರೋವಂಥದ್ದು ಇರ್ಬೋದು, ಅದೆಲ್ಲ ನೆರವೇರೋದಕ್ಕೆ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಈ ಧನುರ್ಮಾಸದ ದಿನದ ಮೊದಲ ದಿನ ನೀವು ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂತ ಬಯಸುವಂಥವ್ರು ನೀವೇ ಆ ನೈವೇದ್ಯನ ತಯಾರು ಮಾಡೋದಕ್ಕೆ ದೇವಸ್ಥಾನಗಳಿಗೆ ನೀವು ಈ ವಸ್ತುಗಳನ್ನು ನೀವು ದಾನವಾಗಿ ಕೊಟ್ಟಿದ್ದು ಸಂಕಲ್ಪ ಮಾಡಿಸಿದ್ದೇ ಆದರೆ, ಅಂದರೆ ಈ ಮೂವತ್ತು ದಿನದ ಒಳಗಾಗಿ ಒಂದು ದಿನವಾದರೂ ಈ ನೈವೇದ್ಯ ಸೇವೆಗೆ ನೀವು ಸಂಕಲ್ಪ ಮಾಡಿಸಿ ಈ ವಸ್ತುಗಳನ್ನು ನೀವು ತಗೊಂಡೋಗಿ ಕೊಟ್ಟಿದ್ದೆ ಆದರೆ ಕೂಡ ನಿಮಗೆ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಒಂದಷ್ಟು ಒಂದೆರಡು ತೆಂಗಿನಕಾಯಿ, ಒಂದೇ ಒಂದು ನಿಮ್ಮ ಕೈಲಿ ದೊಡ್ಡ ದೊಡ್ಡ ಸೇವೆ ಮಾಡ್ಸೋಕ್ಕಾಗಲಿಲ್ಲ ಅಂದರೂ ಒಂದು ದಿನದ ಸೇವೆಗೆ ಒಂದಷ್ಟು ಹೆಸರು ಬೇಳೆ ಇರ್ಬೋದು, ತೆಂಗಿನಕಾಯಿ ಇರ್ಬೋದು, ಯಾಲಕ್ಕಿ ಕಾಯಿ ಇರ್ಬೋದು, ಅಥವಾ ಬೆಲ್ಲದ ಗೊಜ್ಜಿಗೋಸ್ಕರ ನೀವು ಹುಣಸೆ ಗೊಜ್ಜು ಕೂಡ ಮಾಡ್ತಾರೆ, ಬೆಲ್ಲದ ಗೊಜ್ಜು ಕೂಡ ಮಾಡ್ತಾರೆ. ನೀವು ಹುಣಸೆ ಹಣ್ಣು ಇರ್ಬೋದು, ಬೆಲ್ಲ ಇರ್ಬೋದು, ಯಾಲಕ್ಕಿ ಕಾಯಿ ಇರ್ಬೋದು, ಒಣಶುಂಠಿ ಇರ್ಬೋದು, ಕೊತ್ತಂಬರಿ ಸೊಪ್ಪು ಇರ್ಬೋದು, ಹಸಿಮೆಣಸಿನ್ಕಾಯಿ ಇರ್ಬೋದು, ಈ ರೀತಿ ವಸ್ತುಗಳನ್ನು ನೀವು ಹೆಸರು ಬೇಳೆಯ ಜೊತೆ ಜೊತೆಯಾಗಿ ನೀವು ಜೀರಿಗೆನ ಇರ್ಬೋದು, ಇಂಥ ವಸ್ತುಗಳನ್ನು ನೀವು ದಾನವಾಗಿ ನೀವು ಕೊಟ್ಟು ಮೆಣಸು, ಉಪ್ಪು ಇದನ್ನೆಲ್ಲ ನೀವು ತಗೊಂಡೋಗಿ ನೀವು ನೈವೇದ್ಯಕ್ಕೆ ಅಂತ ನೀವು ಅರ್ಚಕರ ದೇವಸ್ಥಾನಗಳಲ್ಲಿ, ಅಂದರೆ ಅರ್ಚಕರೇ ನೈವೇದ್ಯನ ತಯಾರು ಮಾಡುವಂತಹ ಯಾವುದಾದರೂ ಅರ್ಚಕರಿಗೆ ನೀವು ಈ ವಸ್ತುಗಳನ್ನು ಕೊಟ್ಟು ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರ ಹೆಸರು ಹೇಳಿಸಿ ಇವತ್ತಿನ ಸೇವೆನ ನಾವು ನಮ್ಮ ಕುಟುಂಬದಲ್ಲಿರುವಂಥ ಸದಸ್ಯರ ಜೊತೆ ಜೊತೆಯಾಗಿ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿ ನೀವು ಈ ವಸ್ತುಗಳನ್ನು ಕೊಟ್ಟು ಆ ಪೊಂಗಲ್ ಅಂದರೆ ಉಗ್ಗಿನ ತಯಾರಿಸೋದಕ್ಕೆ ನೀವು ಕೊಟ್ಟು ಆ ಉಗ್ಗಿನ ಅವರು ನೈವೇದ್ಯವಾಗಿ ಅವರು ಹಂಚಿದ್ದೇ ಆದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದ್ರ ಬದಲಿಗೆ ನೀವೇ ಮಾಡ್ತೀನಿ ಅಂದರೆ ಸ್ವಯಂಕೃತವಾಗಿ ನೀವೇ ತಯಾರಿಸಿ ಮಾಡೋ ಅಂತಹ ಉಗ್ಗಿನ ನೀವು ಬ್ರಹ್ಮ ಮುಹೂರ್ತದಲ್ಲಿ ಹೋಗಿ ದೇವಸ್ಥಾನದಲ್ಲಿ ಈ ಸಾತ್ವಿಕ ಆಹಾರದ ಸಂಪತ್ತನ್ನು ನೀವು ಹಂಚಿದ್ದೇ ಆದರೆ ನಿಮ್ಮ ಮನೆಯಲ್ಲೂ ಕೂಡ ಸಿರಿ ಸಂಪತ್ತು ಅನ್ನೋದು ನಿಮಗೆ ಗೊತ್ತಿಲ್ಲದಿದ್ದಂಗೆ ಸೇರೋ ಅಂಥ ಪ್ರಯತ್ನ ಆಗುತ್ತೆ. ನಿಂತೋಗಿರೋಂಥ ಕೆಲಸ ಕಾರ್ಯಗಳೆಲ್ಲ ಅಭಿವೃದ್ಧಿ ಆಗೋದಕ್ಕೆ ಪೂರಕವಾಗಿ ಇದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಒಳ್ಳೆ ಆರೋಗ್ಯ ಬೇಕು, ಒಳ್ಳೆ ಜೀವನ ಬೇಕು ಅಂತ ಬಯಸೋವಂಥವ್ರು ಇದನ್ನು ನೀವು ಆಚರಣೆ ಮಾಡಬೇಕಾಗುತ್ತೆ. ಇವತ್ತಿನ ದಿನ ಶುರುವಾಗಿರುವಂಥ ಈ ಧನುರ್ಮಾಸದಲ್ಲಿ ನೀವು ಒಮ್ಮೆಯಾದರೂ ಇದನ್ನು ಮಾಡಿ. ಅದರಲ್ಲೂ ವಿಷ್ಣುವಿನ ದೇವಸ್ಥಾನಗಳು, ರಂಗನಾಥ ಸ್ವಾಮಿ ಇರ್ಬೋದು, ಶ್ರೀನಿವಾಸ ಇರ್ಬೋದು, ವೆಂಕಟೇಶ್ವರ ಇರ್ಬೋದು, ಅಂಥ ದೇವಸ್ಥಾನಗಳಲ್ಲಿ ಈ ಉಗ್ಗಿಯ ಸೇವೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ನಿಜವಾಗ್ಲೂ ಇದನ್ನು ಮಾಡಬೇಕು, ಈ ಸೇವೆನ ಮಾಡಿಸಿ ನಾವು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಬೇಕು ಅನ್ನೋ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ ಸ್ನೇಹಿತರೆ. ಇದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ಯಾಕಂದರೆ ಸ್ನೇಹಿತರೆ, ಈ ಧನು ಈ ಧನುರ್ಮಾಸದಲ್ಲಿ ನಾವು ಈ ಸೇವೆನ ಮಾಡೋದ್ರಿಂದ ದೀರ್ಘಾಯುಷ್ಯವನ್ನು ನಾವು ಪಡೆಯಬಹುದು. ಅದ್ರ ಜೊತೆಗೆ ಸಂಪತ್ತನ್ನು, ವೇದ ಸಂಪತ್ತಿಗೂ ಕೂಡ ಒದಗಿಸುತ್ತದೆ. ಅದರಲ್ಲೂ ನಾವು ಸರಿಯಾದ ಸಾತ್ವಿಕ ಅಪೇಕ್ಷೆಯನ್ನು ಇಟ್ಟುಕೊಂಡು ಧನುರ್ಮಾಸದ ಪೂಜೆ ಮಾಡಿದರೆ ಭಗವಂತ ಕೂಡ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರೋದಕ್ಕೆ ಪೂರಕವಾಗಿ ಸಹಾಯ ಮಾಡ್ತಾನೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ನೀವು ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.